ಕಂದಷಷ್ಠಿ ಅಂತೇಳಿ ಇದು ಸುಬ್ರಹ್ಮಣ್ಯೇಶ್ವರನದು ಜನ್ಮದಿನ ಅಂತ ನಾವು ಇಲ್ಲಿ ಬೆಳಗ್ಗೆ ಎರಡು ಗಂಟೆಗೆ ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ, ಶ್ರೀ ಸೂಕ್ತ, ಪುರುಷ ಸೂಕ್ತ, ದುರ್ಗಾ ಸೂಕ್ತ ಸಮೇತ ಅಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ, ಸಹಸ್ರನಾಮಾವಳಿ, ಅಷ್ಟಾವಧಾನ ಸೇವೆ ಮಾಡಿ ಜನಗಳಿಗೆ ಮೂರು ಮುಕ್ಕಾಲಿಗೆ ದರ್ಶನಕ್ಕೋಸ್ಕರ ಅನುವು ಮಾಡಿಕೊಟ್ಟಿದ್ವಿ. ಏನು ಪ್ರತಿ ವರ್ಷ ಏನು ಅಂದರೆ ಶ್ರೀಕಂಠ ನರಸಿಂಹರಾಜ ಒಡೆಯರ ಹೆಸರಲ್ಲಿ ಜಯಚಾಮರಾಜನ ಒಡೆಯರವರು ಮಾಡಿಸ್ಕೊಟ್ಟಂಥ ಬೆಳ್ಳಿ ನಾಗಾಭರಣ ಅದು ಪ್ಯಾಲೇಸಲ್ಲಿರುತ್ತೆ. ವರ್ಷಕ್ಕೊಂದ್ಸರಿ ತಂದು ಆ ಹುತ್ತದ ಮೇಲೆ ಧರಿಸಿರ್ತೀವಿ. ಅದು ಇವತ್ತು ವಿಶೇಷ ಅದು. ಮತ್ತು ನಾಗರಸಕ್ಕಿರ್ಬೋದು, ಸಂತಾನಹೀನತೆ ಇರ್ಬೋದು, ಮದುವೆ ಡಿಲೇ ಆಗ್ತಾ ಇರೋಂಥದ್ದು, ಇಂಥದ್ದೇ ಯಾವುದೇ ಒಂದು ಇದು ತೊಂದರೆಗಳಿದ್ರೂ ನಮ್ಮಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾವು ಮನೇಲಿ ಬಂದು ಮಾಡಿದ್ರೆ ಅವ್ರಿಗೆಲ್ಲರೂ ಭಗವಂತ ಒಳ್ಳೇದು ಮಾಡ್ತಾ ಇದ್ದಾನೆ. ಮೂರುವರೆ ಮೂರುವರೆಯಿಂದನೂ ರಾತ್ರಿ ಒಂಬತ್ತುವರೆವರೆಗೂ ದರ್ಶನಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ವಿ. ಒಂಬತ್ತುವರೆಗೆ ನಾವು ನಾಗಾಭರಣನ ತೆಗಿತೀವಿ. ಜನ ಏನಾದ್ರು ಜನ ಏನಾದ್ರು ಭಕ್ತ ಬಾಂಧವರು ಇದ್ದರೆ ಇನ್ನೂ ಸ್ವಲ್ಪ ಒಂದು ಅರ್ಧ ಅರ್ಧ ಗಂಟೆ ಇರುವ ಹತ್ತು ಗಂಟೆಗೆ ದೇವಾಲಯ ಕ್ಲೋಸ್ ಮಾಡ್ತೀವಿ. ನಾಳೆ ತಿರ್ಗಿ ತೆಗೆದಿರುತ್ತೆ. ಮತ್ತು ಈಗ ಹನ್ನೆರಡು ಗಂಟೆಗೆ ನಮ್ಮ ರಥೋತ್ಸವ ಹೊರಡುತ್ತೆ. ಅದು ರಥೋತ್ಸವ ಹೋಗಿ ಸಿದ್ಲಿಂಗಪುರದ ಹತ್ರ ಹೋಗಿ ಮತ್ತೆ ವಾಪಸ್ ಬಂದು ಇದಾಗುತ್ತೆ. ಇವತ್ತಿನ ವಿಶೇಷ ಭಕ್ತಾದಿಗಳಿಗೆ ಅದೇ ನೀವು ಹೇಳ್ತಾ ಇದ್ದೀನಲ್ಲ, ವಿವಾಹ ಇದ್ರ ತೊಂದರೆ ಇರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಸಂತಾನಹೀನತೆ ಇರ್ಬೋದು, ಇದಾಗಿತ್ತಲ್ಲ ಸ ಸರ್ಪಸುತ್ತು ಇಂಥದ್ದು ಅಂಥದ್ದು ಪ್ರಾರ್ಥನೆ ಮಾಡ್ಕೋಬೋದು. ಅವ್ರವ್ರದ್ದು ಪ್ರಾರ್ಥನೆಗಳು ಏನೇನಿರುತ್ತೋ ಎಲ್ಲನೂ ಭಗವಂತ ಈಡೇರಿಸ್ತಾ ಇದ್ದಾನೆ. ಆ ಥರ ಆಗಿ ಮಾಡ್ತಾ ಇರೋದು ಈಗ. ಯಾಕೆಂದರೆ ನಾವು ಅನುವಂಶವಾಗಿ ಮಾಡ್ಕೊಂಡು ಬರ್ತಾ ಇರೋದು, ಐದನೇ ತಲೆ ನಾವು ಮಾಡ್ತಾ ಇರೋದು, ನಮ್ಮ ಮುತ್ತಾತನ ಕಾಲದಿಂದಲೂ ಮಾಡ್ತಾ ಇರೋದು ಎಲ್ಲ ನಾನು ನೋಡ್ತೇವೆ. ಅವರಿಗೆ ಒಂದು ನಂಬಿಕೆ, ಅವ್ರು ಏನೇನು ಪ್ರಾರ್ಥನೆ ಮಾಡಿದೆ ಅದನ್ನೆಲ್ಲ ಭಗವಂತ ಈಡೇರಿಸ್ತಾ ಇದ್ದಾನೆ. ವಿಶೇಷತೆ ಇದು ವಿವಾಹ ಡಿಲೇ ಆಗೋಂಥದ್ದು, ಸರ್ಪ ಸುತ್ತುವಂಥದ್ದಾಗೋಂಥದ್ದು, ಮತ್ತು ಸಂತಾನದ ಬಗ್ಗೆ ವಿಶೇಷ ಇದು. ಮಿಕ್ಕಿದ ಎಲ್ಲ ಬ ಬಯಕೆಗಳು ಭಗವಂತ ಏನು ಕೇಳಿದ್ರೆ ಅದನ್ನು ಈಡೇರಿಸ್ತಾ ಇದ್ದಾನೆ. ಇದು ಐದು ತಲೆಮಾರು ನಮ್ಮದು ಅಂತ ಹೇಳಿದ್ರೆ ಏನೇ ನೀವು ಎಷ್ಟು ಕನಿಷ್ಠ ಅಂತ ಒಂದು ಲೆಕ್ಕ ಹಾಕೊಂಡ್ರು ನನ್ನ ಲೆಕ್ಕ ಒಂದು ಇನ್ನೂರು ವರ್ಷದ ಮೇಲೆ ಇದು. ಒಬ್ಬೊಬ್ಬರು ಒಂದು ಐವತ್ತು ವರ್ಷ ಮಾಡಿದ್ದಾರೆ ನಮ್ಮ ತಾತ ಮುತ್ತಾತಂದು ಅಂತ ಹೇಳಿದ್ರೆ, ಈಗ ನಾನೇನೆ ಅರವತ್ನಾಲ್ಕು ವರ್ಷ ಅಲ್ಲಿಗೆ ಏನು ಕಡಿಮೆ ಅಂದ್ರೂ ಎಕ್ಸಾಜರೇಷನ್ ಮಾಡ್ತಿದ್ರು ಇನ್ನೂರು ವರ್ಷಗಳಿಂದಲೂ ಇದೆ. ಈಗ ತಮಿಳುನಾಡಿನ ಶರವಣ ಅನ್ನೋರು ಇದನ್ನು ಜೀರ್ಣೋದ್ಧಾರ ಮಾಡಿದ್ರು. ಕರೋನಾದಲ್ಲಿ ಎರಡು ವರ್ಷ ಮಾಡೋಕ್ಕಾಗಿರಲಿಲ್ಲ. ಜೀರ್ಣೋದ್ಧಾರ ಅಂತಂದ್ರೆ ಎರಡು ವರ್ಷ ನಾಲ್ಕು ವರ್ಷ ಭಗವಂತನ ಇದಿರಲಿಲ್ಲ. ಈಗ ಐದನೇ ವರ್ಷ ಭಗವಂತನ ದರ್ಶನಕ್ಕೆ ಅನುವು ಮಾಡಿಕೊಟ್ಟಿದೆ. ಎಲ್ಲ ಭಕ್ತ ಜನಗಳು ಬಂದು ಎಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿದ್ದೀವಿ. ಎಲ್ಲ ಜನಗಳಿಗೂ ಒಳ್ಳೆ ಮಾಡಲಿ.